ಯವ್ವ ಯವ್ವ, ನನ್ನ ಕೈಲಿ ಆಗಲ್ಲ ಯಪ್ಪ ದೇವ. ಇರೋ ಬರೋ ಪಾರ್ಟ್ಸ್ ಎಲ್ಲ ಬಾಯಿಗೆ ಬಂದಿತ್ತಲ್ಲ ಗುರು, ಬೀಜ ಅಲ್ಲ ತರಡು ಬೀಜನೂ ಬಾಯಿಗೆ ಬಂದಿತ್ತು ಗುರು. ಯಪ್ಪ ಎಂಥ ಮ್ಯಾಚು ಗುರು, ಶಿವನೇ ಕೊಂಗ್ ನನ್ನ ಮಕ್ಕಳ ಗೆಲ್ಲೋ ಮ್ಯಾಚ್ ಸೋತ್ಬಿಟ್ರಲ್ಲೋ. ನೀವೇನಾದರೂ ಗೆದ್ಬಿಟ್ಟಿದ್ರೆ ನಮ್ಮನ್ನು ಅಡಿಯಿಂದ ಮುಡಿವರೆಗೂ ಹಾಕೊಂಡು ರುಬ್ತಾ ಇದ್ರಿ. ನನಗೆ ತಲೆ ಕೆಟ್ಟ ಕೆರ ಹಿಡ್ದೋಗ್ಬಿಟ್ಟಿತ್ತು ಗುರು. ಯಪ್ಪ ದೇವ್ರೇ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ ನನಗೆ. ಇನ್ ಕೇಸ್ RCB ಏನಾದರೂ ಇವತ್ತು ಸೋತಿದ್ದಿದ್ರೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಎದೆ ಡವ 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 ಅಂತ ಹೊಡ್ಕೊತಾ ಇತ್ತು. 4 ಓವರ್ಗೆ 43 ರನ್ ಬೇಕಾಗಿತ್ತು ಅವ್ರಿಗೆ. ಆ್ಯಂಡ್ ವಿಕೆಟ್ಸ್ಗಳು ಕೂಡ ಇತ್ತು. ಬಟ್ ಇಂಥ ಒಂದು ಟೈಮಲ್ಲಿ ಒಂದು ರೀತಿಯಲ್ಲಿ ಸೋತಿರೋವಂಥದ್ದು CSK ಅಭಿಮಾನಿಗಳಿಗೆ ತಿಕ್ಕಕ್ಕೆ ಬೆಂಕಿ ಎಲ್ಲ ಪುಡಿ ಖಾರ ಇಟ್ಟು ಹಾರಿ ಹಾಕಿ ಹೊಡೆದಂಗಿರುತ್ತೆ. ಇನ್ ಕೇಸ್ ನಾವು ಸೋತಿದ್ರೆ ನಮಗೂ ಕೂಡ ಹಾಗೆ ಆಗ್ತಾಯಿತ್ತು. ಬಟ್ ಯಶ್ ದಯಾಳಪ್ಪ ದೇವ್ರೇ, ನೋ ಬಾಲು, ಫುಲ್ ಟಾಸು, ಓ ಮೈ ಗಾಡ್, ಅಯ್ಯೋ ದೇವ, ಅದ್ಭುತ ಮ್ಯಾಚು ಗುರು. ಯಪ್ಪ ಛೇ ಸಾಕು ಗುರು, ನಮ್ಮನ್ನು ಇದೊಂದು ಮ್ಯಾಚ್ ಗೆದ್ದಿದ್ದೀವಲ್ಲ, ಇನ್ನು 3 ಮ್ಯಾಚ್ ಸೋತರೂ ಪರವಾಗಿಲ್ಲ, ನನಗೇನು ಟೆನ್ಷನ್ ಇಲ್ಲ. ಬಟ್ ಈ ಮ್ಯಾಚ್ ಗೆಲ್ಲಬೇಕಾಗಿತ್ತು ಗುರು. Because ಈ ಮ್ಯಾಚ್ ಏನಾದರೂ ಸೋತಿದ್ದಿದ್ರೆ CSK ಫ್ಯಾನ್ಸ್ಗಳ ಒಂದು ಆ ಒಂದು ಇದು ತಡ್ಕೊಳಕ್ಕೆ ಆಯ್ತಿರಲಿಲ್ಲ ನನಗೆ. ಸಿಕ್ಕಾಪಟ್ಟೆ ಮೈಯೆಲ್ಲ ಉರಿದೋಗಿರೋದು ನನಗೆ. ಬಟ್ ಇವತ್ತು ಗೆದ್ದಿರೋವಂಥದ್ದು ಓ ಮೈ ಗಾಡ್, ಸೂಪರ್ ಆಗಿರೋವಂಥ ಒಂದು ಸಖತ್ತಾಗಿರುವಂಥ ಮ್ಯಾಚ್ ಅಂತಲೇ ಹೇಳ್ತೀನಿ. And come back, oh my god. But ಖಂಡಿತವಾಗ್ಲೂ RCB ಕಡೆಯಿಂದ ತುಂಬ ಅಂದರೆ ತುಂಬ ಒಂದು ಮಿಸ್ ಕ್ಯಾಚ್ಗಳಾಗಿದ್ದಾವೆ. ಯಾರ್ಕರ್ಗಳು ಕರೆಕ್ಟಾಗಿ ಬಿದ್ದಿಲ್ಲ, ಫುಲ್ ಟಾಸಾಗಿ ಕನ್ವರ್ಟ್ ಮಾಡ್ಕೊಂಡು ಕನ್ವರ್ಟ್ ಏನು ಫುಲ್ ಟಾಸೇ ಹಾಕಿರೋವಂಥದ್ದು, ನೋ ಬಾಲು, ಓ ಮೈ ಗಾಡ್, ಯಪ್ಪ ದೇವ್ರೆ, ನಿಜವಾಗ್ಲೂ ಆ ಬೀಜ ಬಾಯಿಗೆ ಬಂದಿತ್ತು ಗುರು. ಎದೆ ಡಬ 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 ಅಂತ ಹೊಡ್ಕೊತಾ ಇತ್ತು. ಒಂದು ರೀತಿಯಲ್ಲಿ ಪ್ಲೇ ಆಫ್ಗೂ ಆಲ್ರೆಡಿ ಹೋಗ್ಬಿಟ್ಟಿದ್ವಿ, ಇನ್ನೇನು ಫೈನಲ್ ಹತ್ರ ಬಂದು ನಿಂತ್ಕೊಂಡಿದ್ದೀವಿ ಅನ್ನೋ ರೇಂಜ್ಗೆ ನನಗೆ ಫೀಲ್ ಆಗ್ತಿದೆ. ಸೊ ಒಟ್ಟಿನಲ್ಲಿ CSK ಹೊಡೆದಿರೋವಂಥದ್ದು ಸಿಕ್ಕಾಪಟ್ಟೆ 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 ಖುಷಿ ಇದೆ. ಸೊ ಎಡಿಟಿಂಗ್ ಯಾವ ರೀತಿಯಲ್ಲಿ ಇರುತ್ತೆ ನನಗಂತೂ ದೇವರಣೆಗೂ ಗೊತ್ತಿಲ್ಲ, ಬಟ್ ಇಬ್ರಿಗಂತೂ ಕ್ರೆಡಿಟ್ ಕೊಡಲೇಬೇಕು ಇವತ್ತು RCB ಕಡೆಯಿಂದ. ಒಂದು ರೊಮಾರಿಯೋ ಶೆಫರ್ಡ್ಗೆ ಆ್ಯಂಡ್ ಇನ್ನೊಂದು 20th over ಮಾಡಿದಂಥ ಯಶ್ ದಯಾಳ್ ಅವ್ರಿಗೆ. ಯಶ್ ದಯಾಳ್ ಇವತ್ತು ಹೀರೋನೂ ಆಗಿದ್ದಾರೆ. ಆ್ಯಂಡ್ ಇನ್ ಕೇಸ್ ಆ ನೋಬಾಲಿಂದ ಸೊ ನೆಕ್ಸ್ಟ್ ಏನಾದರೂ ವಿನ್ ಆಗಿದ್ರೆ CSK villain ಅಂತೂ ಆಗೇ ಆಯ್ತಿದ್ರು, ಎರಡನೇ ಮಾತೆ ಅಲ್ಲ. ಬಟ್ ಇವತ್ತು ಸೊ ಹೀರೋ ಸ್ಥಾನ ಒಂದು ಯಶ್ ದಯಾಳ್ ಆ್ಯಂಡ್ ರೊಮಾರಿಯೋ ಶೆಫರ್ಡ್ ಅವರು ಕಾಯ್ದಿರಿಸಿಕೊಂಡಿದ್ದಾರೆ ಅಂತಲೇ ಹೇಳ್ತೀನಿ. ಅಪ್ಪ ದೇವ, ನನಗೆ ಇನ್ನೂ ಎಕ್ಸೈಟ್ಮೆಂಟ್ ತಡೆಯೋಕ್ಕಾಯ್ತಲ್ಲ. ಬಟ್ ಎದೆ ಡಬ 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 ಅಂತ ಹೊಡ್ಕೊತಿದ್ದು, ಏನಾಯಿತು ಏನಿಲ್ಲ. ಸ್ಟೇಡಿಯಮಲ್ಲಿ ಇದ್ದವ್ರಿಗಂತೂ ನಿಜವಾಗ್ಲೂ ಪೈಸಾ ವಸೂಲಾಗೋಗಿರುತ್ತೆ ಇವತ್ತು. ಮಳೆ ಬರುತ್ತೆ ಅಂದ್ಕೊಂಡಿದ್ದೀವಿ, ಬಟ್ ಆದರೂ ಕೂಡ ರನ್ಗಳ ಒಂದು ಸುರಿಮಳೆನೇ ಸುರಿದಿದೆ ಅಂತಲೇ ಹೇಳ್ಬೋದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಓ ಮೈ ಗಾಡ್, ನಾವು ಒಂದು ಟೈಮಲ್ಲಿ RCB ಅವರು ತಗ್ಲಾಕೊಂಡಿದ್ರು. Because first ಒಂದು ಪಾರ್ಟ್ನರ್ಶಿಪ್ ಏನು ಬರುತ್ತೆ ಇವ್ರದ್ದು, ಆಲ್ಮೋಸ್ಟ್ 97 ಇನ್ 9.4 ಓವರ್ಸಲ್ಲಿ ಬರುತ್ತೆ. ಬಟ್ ಅಲ್ಲಿಂದ ಸೊ ಇನ್ನೇನು 18th over ಗಂಟ ಓನ್ಲಿ 160 ಇದ್ದಾರೆ, 170 180 ಹೊಡೆಯೋಕ್ಕೂ ತಿಣ್ಕಾಡ್ತವ್ರೆ. ಬಟ್ ಲಾಸ್ಟ್ 2 ಓವರ್ಸ್ಲಿ ರೊಮಾರಿಯೋ ಶೆಫರ್ಡ್ 54 ರನ್ ಗುರು. ಯಪ್ಪ ದೇವ, ಮ್ಯಾನ್ ಆಫ್ the match ಇವತ್ತು ರೊಮಾರಿಯೋ ಶೆಫರ್ಡ್. ಯಶ್ ದಯಾಳ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಬೌಲಿಂಗ್, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನನ್ನ ಪ್ರಕಾರ Romario Shepherd is the man of the match. ಅವರಿಲ್ಲ ಅಂತಂದರೆ ನಾವು 180ನೂ ದಾಡ್ತಾ ಇರಲಿಲ್ಲ, ಚಾನ್ಸೇ ಇಲ್ಲ ಗುರು. ಸೊ ಅಲ್ಲಿ ಇಬ್ಬರು ಕೊಹ್ಲಿ ಆ್ಯಂಡ್ ಬೆಥೆಲ್ ಔಟ್ ಆಗಿದ್ದಾದ್ಮೇಲೆ ನಮ್ಮದು ಕಂಪ್ಲೀಟಾಗಿ ವರ್ಸ್ಟ್ ಆ್ಯಂಡ್ ವರ್ಸ್ಟ್ ಬ್ಯಾಟಿಂಗು.
ಪತಿದಾರು, ಪಡಿಕಲ್ಲು, ಜಿತೇಶ್ ಶರ್ಮಾ ಯಾರೂ ಆಡಲೇ ಇಲ್ಲ ಅಲ್ಲಿ. 35 ಬಾಲ್ಗೆ 33 ರನ್ನನ್ನು ಹೊಡೆದಿದ್ದಾರೆ ಪಾರ್ಟ್ನರ್ಶಿಪ್ ತೊಗೊಳಕ್ಕೆ ಹೋದರೆ ಅವ್ರದ್ದು. ಓ ಮೈ ಗಾಡ್, ನಿಜವಾಗ್ಲೂ ಬ್ಯಾಡ್ ಅಂತಲೇ ಹೇಳ್ತೀನಿ ಬ್ಯಾಟಿಂಗಲ್ಲಿ ತೊಗೊಳಕ್ಕೆ ಹೋದರೆ, ಮಿಡ್ಲ್ ಆರ್ಡ್ರಲ್ಲಿ, ಮಿಡ್ಲ್ ಓವರ್ಸಲ್ಲಿ ಹೆಂಗೆ ನೋಡೋಕೆ ಹೋದರೆ. ಸೊ ಇಲ್ಲಿ ನಿಮ್ಗೆ ಗೊತ್ತಿರೋಂಗೆ ಸೊ ಟಾಸ್ ಗೆದ್ದಂಥ ಚೆನ್ನೈ ಸೂಪರ್ ಕಿಂಗ್ಸ್ ಅವರು ಬಾಲಿಂಗ್ನ ಆಯ್ಕೆ ಮಾಡ್ಕೊತಾರೆ. ಬ್ಯಾಟಿಂಗ್ ಇಳಿದಂಥ ಸೊ RCB ಅವರು ಸೊ ಫಸ್ಟ್ ವಿಕೆಟ್ಗೆ 97 ರನ್ ತೊಗೊಂಡ್ಬರ್ತಾರೆ. ಬೆತೆಲ್ ಅಗೇನ್ ಸಾಲ್ಟ್ ಇವತ್ತು ಕೂಡ ಅವ್ರನ್ನ ತೊಗೊಂಡು ಬರಲ್ಲ. ಸೊ ಬೆತೆಲ್ ಅವ್ರನ್ನ ಕಂಟಿನ್ಯೂ ಮಾಡ್ತಾರೆ. ಆ್ಯಂಡ್ ಇವತ್ತು ಇನ್ನೊಂದು ಚೇಂಜ್ ಆಗುತ್ತೆ, ಲುಂಗಿ ಇಂಗಿಡಿ ಅವ್ರನ್ನ ತೊಗೊಂಡ್ಬರ್ತಾರೆ. ಸೊ ಹೆಸಲ್ವುಡ್ ಆಡ್ಸಲ್ಲ, ಏನು ರೀಸನ್ ಅಂತ ಗೊತ್ತಿಲ್ಲ. ಆ್ಯಂಡ್ ಕೊಹ್ಲಿ ಆ್ಯಂಡ್ ಬೆತೆಲ್ ಇಬ್ಬರು ಕೂಡ ಸೂಪರ್ ಆಗಿರುವಂಥ ಒಂದು ಸ್ಟಾರ್ಟ್ ಕೊಡ್ತಾರೆ. ಅದರಲ್ಲೂ ಮುಖ ತುಂಬ ಇಂಪ್ರೆಸ್ ಆಗಿರುವಂಥ ನಾನು ಸೊ ವಿರಾಟ್ ಕೊಹ್ಲಿ ಅವರ ಒಂದು ಶಾರ್ಟ್ ಸೆಲೆಕ್ಷನ್ ಆ್ಯಂಡ್ ಅವರ ಒಂದು ಅಗ್ರೆಸಿವ್ ಆಟ, 62 ರನ್ 33 ಬಾಲಲ್ಲಿ ಸೊ 187 ಸ್ಟ್ರೈಕಲ್ಲಿ ಮಾಡ್ತಾರೆ. ಸೊ ಬೆತೆಲ್ ಓಕೆ, ಹೊಡಿಬಡಿ ಆಟಗಾರ, T20 specialist ಅಂತ ಎಲ್ಲ ಆಲ್ರೆಡಿ ಬೇರೆ ಬೇರೆ ಲೀಗಲ್ಲಿ ಆಡಿದ್ದಾರೆ. ಬಟ್ ಕೊಹ್ಲಿ ಸ್ವಲ್ಪ ಟೈಮ್ ತೊಗೊಂತಾರಲ್ಲ ಅನ್ಕೊಂತೀವಿ. ಬಟ್ ಯಾವ ರೀತಿಯಲ್ಲಿ ಆಡಿದ್ರು ಅಂತಂದರೆ ಸೊ ಬಿಡಲೇ ಇಲ್ಲ, ಜಡೇಜಾಗೂ ಬಿಡಲಿಲ್ಲ, ಯಾವ ಬೌಲರ್ಗೂ ಬಿಡಲಿಲ್ಲ. ಅವ್ರು ಇರೋ ಗಂಟ ಸೊ ಒಂದು ರೀತಿಯಲ್ಲಿ ಬಿಂದಾಸಾಗಿ ಅಗ್ರೆಸಿವ್ ಆಗಿ ಆಡಿರುವಂಥದ್ದು. ಸೊ ಅದಕ್ಕೋಸ್ಕರನೇ ಸೊ ಪವರ್ ಪ್ಲೇನಲ್ಲೂ ಕೂಡ ಒಂದು 71 ರನ್ ಮಾಡ್ತಾರೆ. ಸೊ ವಿತೌಟ್ ಲಾಸಲ್ಲಿ ಒಳ್ಳೆ ಸ್ಟಾರ್ಟ್ ತೊಗೊಂಬರ್ತಾರೆ. ಆ್ಯಂಡ್ ಕೊಹ್ಲಿ ಆ್ಯಂಡ್ ಬೆತೆಲ್ ಇರೋ ಟೈಮಲ್ಲಿ 240 ಪ್ರೊಜೆಕ್ಟೆಡ್ ಸ್ಕೋರ್ ಇರುತ್ತೆ, ಸೊ ಹೈಯೆಸ್ಟು. ಬಟ್ ಅವರಿಬ್ಬರು ಕೂಡ ಯಾವಾಗ ಔಟ್ ಆಗ್ತಾರೆ, ಸೊ ಅದಾದಮೇಲೆ ರನ್ಸೇ ಬರಲಿಲ್ಲ. 97 ರನ್ ಮಾಡ್ತಾರೆ ಫಸ್ಟ್ ಪಾರ್ಟ್ನರ್ಶಿಪ್ಪಲ್ಲಿ ಅವರು, ಓಪನಿಂಗ್ ಪಾರ್ಟ್ನರ್ಶಿಪ್ಗೆ 9.5 ಓವರ್ಸಲ್ಲಿ. ಸೊ ಫಸ್ಟಿಗೆ ಜೇಕೋಬ್ ಬೇತಲ್ ಔಟ್ ಆಗ್ತಾರೆ. ಸೊ ಅಲ್ಲಿ ನಮ್ಮ ಯಾರು ಮತೀಶಾ ಪತಿರಣ ಬೌಲಿಂಗಲ್ಲಿ ಸೊ ಡೆವಾಲ್ಡ್ ಬ್ರೇವಿಸ್ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಬ್ರೇವಿಸ್ ಸಖತ್ತಾಗಿರುವಂಥ ಕ್ಯಾಚ್ ಹಿಡಿದಿರುವಂಥದ್ದು, ಅದ್ಭುತವಾಗಿರುವಂಥ ಕ್ಯಾಚು. 55 ಮಾಡ್ತಾರೆ. ಸೊ 33 ಬಾಲಲ್ಲಿ 166 ಒಂದು ಸ್ಟ್ರೈಕ್ ರೇಟಲ್ಲಿ. ಸೊ ಸಾಲ್ಟ್ ಇಲ್ಲ ಅನ್ನೋದೊಂದು ಆ ಏನು ಇದೆಯಲ್ಲ, ಆ ಸ್ಥಾನ ತುಂಬಿದ್ದಾರೆ ಅಂತಲೇ ಹೇಳ್ಬೋದು ಜಾಕೋಬ್ ಬೇತಲ್ ಅವರು. ಆ್ಯಂಡ್ ಕೊಹ್ಲಿ ಅಗೇನ್ 62 ಇನ್ 33 ಬಾಲಲ್ಲಿ ಸ್ಯಾಮ್ ಕರನ್ ಅವರ ಬೌಲಿಂಗಲ್ಲಿ ಸೊ ಖಲೀಲ್ ಅಹಮದ್ ಅವರಿಗೆ ಒಂದು ಈಸಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಅವರಿಬ್ಬರು ಔಟ್ ಆಗಿದ್ದಾದ್ಮೇಲೆ ರನ್ಸೇ ಬರಲಿಲ್ಲ ಮಿಡ್ಲ್ ಓವರ್ಸಲ್ಲಿ, ಸಿಕ್ಕಾಪಟ್ಟೆ ಸ್ಟ್ರಗಲ್ ಪಟ್ಟರು ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಅಗೇನ್ 16.5 ಓವರ್ ಮೀನ್ಸ್ 17 ಓವರ್ ಗಂಟ 154 ಇರುತ್ತೆ. ಆ್ಯಂಡ್ 18 ಓವರ್ಗೆ 160 ಅನ್ನು ಬರುತ್ತೆ. ಬಟ್ ಕೊನೆಯ 2 ಓವರ್ ಇದೆಯಲ್ಲ, so Romario Shepherd, oh my god, ಎಂಥ ದೈತ್ಯ ಗುರು, ವೆಸ್ಟ್ ಇಂಡೀಸ್ ದೈತ್ಯ. 14 ಬಾಲಲ್ಲಿ 53 ರನ್ಗಳನ್ನ ಬಾರಿಸ್ತಾರೆ 378 ಸ್ಟ್ರೈಕ್ ರೇಟಲ್ಲಿ ಗುರು. ಆ ಮನುಷ್ಯ ಇವತ್ತು ಆಡಿರಲಿಲ್ಲ ಅಂತಂದರೆ RCB ಹೀನಾಯ ಹೀನಾಯ ಸೋಲು ಅನುಭವಿಸ್ತಾ ಇತ್ತು ಇವತ್ತು. ಆ್ಯಂಡ್ ಬಾಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಇಲ್ಲಿ CSK ಕಡೆಯಿಂದ ಸೊ ಖಲೀಲ್ ಅಹ್ಮದ್ಗಂತೂ ಸರಿಯಾಗಿ ಹಾಕ್ಬಿಟ್ಟು ರುಬ್ಬಿದ್ಬಿಟ್ರು ಲಾಸ್ಟ್ ಕೊನೆಯ ಒಂದು ಕೆಲವು ಓವರ್ಗಳಲ್ಲಿ. ಸೊ 3 ಓವರಲ್ಲಿ 65 ರನ್, 21.7 ಎಕನಾಮಿ ರೇಟ್ ಇದೆ. ಓ ಮೈ ಗಾಡ್, ಸಿಕ್ಕಾಪಟ್ಟೆ ಒಂದು ವರ್ಸ್ಟ್ ಬೌಲಿಂಗ್ ಅಂತಲೇ ಹೇಳ್ಬೋದು. ವರ್ಸ್ಟ್ ಬೌಲಿಂಗ್ ಅಥವಾ ರೊಮಾರಿಯೋ ಶೆಫರ್ಡ್ ಅವ್ರದ್ದು ಅದ್ಭುತವಾದ ಬ್ಯಾಟಿಂಗ್ ಅಂತ ಸೊ ನೀವೇ ಊಹಿಸ್ಕೊಳ್ಳಿ. ಆ್ಯಂಡ್ ಅನ್ಶುಲ್ ಕಂಬೋಜ್, ಸೊ ಅವರು ಕೂಡ ಅಷ್ಟೇ ಅಂತ ಬೌಲಿಂಗ್ ಏನು ಮಾಡಲಿಲ್ಲ. ಬಟ್ ನೂರ್ ಅಹ್ಮದ್ ಬಿಟ್ಟರೆ ಯಾರು ಅಂತ ಬೌಲಿಂಗ್ ಮಾಡಲಿಲ್ಲ. ನೂರ್ ಅಹ್ಮದ್ ತುಂಬ ಚೆನ್ನಾಗಿ ಮಾಡಿದ್ರು. 4 ಓವರಲ್ಲಿ 26 ರನ್ನು 1 ವಿಕೆಟ್ ತೆಗಿತಾರೆ. ಮಿಡ್ಲ್ ಓವರ್ಸಲ್ಲಿ ಸಿಕ್ಕಾಪಟ್ಟೆ ಕಾಟ ಕೊಟ್ಬಿಟ್ರು ಪತಿದಾರ್, ಪಡಿಕಲ್ ಆ್ಯಂಡ್ ಜಿತೇಶ್ ಶರ್ಮಾ ಅವರಿಗೆ. ಆ್ಯಂಡ್ ಈ ಒಂದು ಚೇಸ್ನ 214 ರನ್ಗಳ ಒಂದು ಚೇಸ್ನ ಬೆನ್ನತ್ತದಂಥ CSK ಓಪನಿಂಗಲ್ಲಿ ತೊಗೊಳಕ್ಕೆ ಹೋದರೆ ಅಲ್ಲಿ ಆಯುಷ್ ಮಾತ್ರೆ ಆ್ಯಂಡ್ ಶೇಖ್ ರಶೀದ್ ಒಂದು ಒಳ್ಳೆ ಡೀಸೆಂಟ್ ಆಗಿರೋ ಒಂದು ಪಾರ್ಟ್ನರ್ಶಿಪ್ ಕೊಡ್ತಾರೆ. ಸೊ ಫಸ್ಟ್ ಒಂದು ಏನಂತಂದರೆ ವಿಕೆಟ್ಗೆ 51 ರನ್ಗಳ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ 27 ಬಾಲಲ್ಲಿ. ಹಂಗೆ ನೋಡೋಕೋದ್ರೆ ತುಂಬ ಒಳ್ಳೆ ಪಾರ್ಟ್ನರ್ಶಿಪ್ ಅಂತ ಹೇಳ್ತೀನಿ. ಆ್ಯಂಡ್ ಫಸ್ಟ್ 6 ಓವರ್ಸಲ್ಲಿ 58 ರನ್ ಬರುತ್ತೆ. ಸೊ ಈ ಒಂದು ಚೇಸ್ಗೆ ಒಂದು ಡೀಸೆಂಟ್ ಆಗಿರುವಂಥ ಒಂದು ಅಡಿಪಾಯನ ಹಾಕಿದ್ರು ಅಂತ ಹೇಳ್ಬೋದು. ಬಟ್ ಶೇಖ್ ರಶೀದ್ ಅವರು ಸೊ ಕೃಣಾಲ್ ಪಾಂಡೆ ಅವರ ಒಂದು ಓವರಲ್ಲಿ ಸೊ ಔಟ್ ಆಗ್ತಾರೆ, ರೊಮಾರಿಯೋ ಶೆಫರ್ಡ್ ಅವರಿಗೆ ಕ್ಯಾಚ್ ಕೊಟ್ಟು. ಆ್ಯಂಡ್ ಸ್ಯಾಮ್ ಕರನ್ ಅಷ್ಟೇ ಲಾಸ್ಟ್ ಮ್ಯಾಚಲ್ಲಿ ಆಡಿದ್ರು, ಸೊ ಈ ಮ್ಯಾಚಲ್ಲಿ ಆಡಲ್ಲ. ಬಟ್ ರವೀಂದ್ರ ಜಡೇಜಾ ಆ್ಯಂಡ್ ಆಯುಷ್ ಮಾತ್ರೆ ಇಬ್ಬರು ಕೂಡ ಸಖತ್ತಾಗಿರುವಂಥ ಒಂದು ಪಾರ್ಟ್ನರ್ಶಿಪ್ ಆಡ್ತಾರೆ. 114 ರನ್ಗಳ ಒಂದು ಪಾರ್ಟ್ನರ್ಶಿಪ್, ಅದು 64 ಬಾಲ್ಗಳಲ್ಲಿ ಆಲ್ಮೋಸ್ಟ್ 10 ರನ್ಸ್ ಪರ್ ಓವರ್ ಮೇಲೇ ಬ್ಯಾಟ್ ಮಾಡಿರುವಂಥದ್ದು. ಸೊ ಎಂಥ ಒಂದು ಪಾರ್ಟ್ನರ್ಶಿಪ್ ಆಯಿತು ಅಂತಂದರೆ ಮ್ಯಾಚ್ ವಿನ್ನಿಂಗ್ ಪಾರ್ಟ್ನರ್ಶಿಪ್. ಹಂಗೆ ನೋಡೋಕೆ ಹೋದರೆ ಆಯುಷ್ ಮಾತ್ರೆ ಅಂತೂ ನೀವು ಬಿಂದಾಸಾಗಿ ಆಡಿರುವಂಥದ್ದು. ಫಸ್ಟ್ ಒಂದು IPL ಒಂದು ಸೀಸನ್ ಆದರೂ ಕೂಡ ಅವ್ರಿಗೆ ಸೊ 94 ಮಾಡ್ತಾರೆ 48 ಡೆಲಿವರೀಸಲ್ಲಿ. ಸೊ ಆಯುಷ್ ಮಾತ್ರೆ ಕೂಡ ಔಟ್ ಆಗ್ತಾರೆ. ಸೊ ಲಿಂಗಿ ಇಂಗಡಿ ಅವರ ಒಂದು ಬಾಲಲ್ಲಿ ಕೃಣಾಲ್ ಪಾಂಡೆ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಸೊ ಅಲ್ಲಿ ಡೆವಲ್ಡ್ ಬ್ರೇವಿಸ್ ಅವರಿಗೆ ಫಸ್ಟ್ ಬಾಲಲ್ಲೇ ಸೊ LBW ಮಾಡ್ತಾರೆ. ಬಟ್ ಅದು ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು, ಅವರು ರಿವ್ಯೂ ತೊಗೊಳ್ಳಿಲ್ಲ. ಆ್ಯಂಡ್ ಅಲ್ಲಿ ಟೈಮರು ಕೂಡ ಹಾಕಲಿಲ್ಲ. ಸೊ ಟೈಮರ್ ಹಾಕಿದರೆ ತೊಗೊತಿದ್ರೇನೋ, ಬಟ್ ಟೈಮರ್ ಹಾಕಿದಕ್ಕೆ ಅವ್ರು ಕನ್ಫ್ಯೂಸ್ ಆದರು. ಸೊ ಎಷ್ಟು ಸೆಕೆಂಡ್ಸ್ ಓಡ್ತಾ ಇದೆ ಅಂತ ಅವ್ರಿಗೂ ಕೂಡ ನೋಡಲಿಲ್ಲ. ಬಟ್ ಅದು ವಿಕೆಟ್ not out ಆಗಿತ್ತು, ಅಂದರೆ ವಿಕೆಟ್ ಮಿಸ್ಸಿಂಗ್ ಇತ್ತು ಅದು. ಬಟ್ ಅದು ಒಂದು ಲಕ್ ಅಂತಲೇ ಹೇಳ್ಬೋದು RCB ಕಡೆಯಿಂದ. ಬಟ್ ಅದು ತೊಗೊಳ್ಳಿಲ್ಲ ರಿವ್ಯೂ ಅವರು. ತೊಗೊಳ್ಳೋ ಟೈಮಲ್ಲಿ ಸೊ ಅದು ಆಲ್ರೆಡಿ ಟೈಮ್ ಔಟ್ ಆಗೋಗಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದರೆ ಧೋನಿ ಕೂಡ ಅಷ್ಟೇ. ಸೊ 22 ರನ್, ಸಾರಿ 12 ರನ್ ಮಾಡ್ತಾರೆ 8 ಬಾಲಲ್ಲಿ, ಒಂದು ಸಿಕ್ಸರ್ ಮಾತ್ರ ಅವ್ರು ಮಾಡುವಂಥದ್ದು. ಬಟ್ ಯಶ್ ದಯಾಳ್ ಅವರ ಒಂದು ಬಾಲ್ ಇದೆಯಲ್ಲ, ಸೊ ಆ ಒಂದು ಬಾಲಲ್ಲಿ ಮೂರನೇ ಬಾಲು 20ನೇ ಓವರ್ದು ಸೊ LBW ಆಗ್ತಾರೆ. ರಿವ್ಯೂ ತೊಗೊತಾರೆ, ಬಟ್ ಆದರೂ ಕೂಡ ಅದು ಕ್ಲೀನಾಗಿ LBW ಇತ್ತು ಅಂತ ಹೇಳ್ಬೋದು. ಆ್ಯಂಡ್ ಶಿವಮ್ ದೂಬೆ ಸೊ ಬಂದಾಗನೇ ಫಸ್ಟ್ ಬಾಲೇ ಸಿಕ್ಸು ಫುಲ್ ಟಾಸ್ ಕೊಟ್ಬಿಡ್ತಾನೆ ಗುರು. ಓ ಮೈ ಗಾಡ್, ಲಾಸ್ಟ್ ಓವರಲ್ಲಿ ಬೇಕಾಗಿರುವಂಥದ್ದು 29 ರನ್. ಅದಕ್ಕಿಂತ ಮುಂಚೆ ಸೊ 18ನೇ ಓವರಲ್ಲಿ ಕೇವಲ 4 ರನ್ಗಳನ್ನ ಕೊಡ್ತಾರೆ. ಓ ಮೈ ಗಾಡ್, ಸಖತ್ತಾಗಿರುವಂಥ ಒಂದು ಬಾಲಿಂಗ್ ಅಂತಲೇ ಹೇಳ್ತೀನಿ ಸುಯೇಶ್ ಶರ್ಮಾ ಕಡೆಯಿಂದ. ಲಾಸ್ಟ್ 3 ಓವರ್ಸಲ್ಲಿ 35 ರನ್ ಬೇಕಾಗಿರುತ್ತೆ. ಬಟ್ ಸುಯೇಶ್ ಶರ್ಮಾಗೆ ಅಲ್ಲಿ ರಿಸ್ಕ್ ತೊಗೊಳ್ಳೋದಿಲ್ಲ ಅದು. ಸೊ ಅದಕ್ಕೋಸ್ಕರನೇ ಕೇವಲ 6 ರನ್ಗಳನ್ನ ಮಾತ್ರ ಮಾಡ್ತಾರೆ. ಬಟ್ 19ನೇ ಓವರಲ್ಲಿ ಫಸ್ಟ್ ಬಾಲನ್ನೇ ಬೌಂಡ್ರಿ ತೊಗೊತಾರೆ. ಅದು ಕ್ಯಾಚ್ ಮಿಸ್ ಆಗುತ್ತೆ ಕೊಹ್ಲಿ ಅವರು. ಸೊ ಈಸಿ ಕ್ಯಾಚ್ನ ಬಿಡ್ತಾರೆ. ಓ ಅನ್ಕಂಡೆ ಆವಾಗಲೇ ಓ ಮ್ಯಾಚ್ ಹೋಯ್ತು ಅಂತ. ಆ್ಯಂಡ್ ಅದಾದಮೇಲೆ ಸಿಂಗಲ್ ಸಿಂಗಲ್ ಬರುತ್ತೆ 3 ಬಾಲು. ಆ್ಯಂಡ್ 5ನೇ ಬಾಲಲ್ಲಿ ಅಗೇನ್ ಒಂದು 6 ಕೊಡ್ತಾರೆ. ಓ ಮೈ ಗಾಡ್, ಓ ಸಿಕ್ಕಾಪಟ್ಟೆ ಒಂದು ಟೆನ್ಷನ್ ಕ್ರಿಯೇಟ್ ಆಗುವಂಥ ಒಂದು ಓವರ್ ಅಂತ ಹೇಳ್ತೀನಿ 19ನೇ ಓವರ್ ಆ್ಯಂಡ್ 20ನೇ ಓವರು. ಸೊ 19ನೇ ಓವರಲ್ಲಿ 14 ರನ್ಗಳನ್ನ ಕೊಡ್ತಾರೆ. ಸೊ ಅಲ್ಲಿ ನಮ್ಮ ಭುವನೇಶ್ವರ್ ಕುಮಾರ್ ಅವರು. ಸೊ ಕೊನೆ ಓವರಲ್ಲಿ ಬೇಕಾಗಿರುವಂಥದ್ದು 15 ರನ್ಗಳು. ಫಸ್ಟ್ ಬಾಲು ಒಳ್ಳೆ ಬಾಲು ಆ್ಯಂಡ್ ಸೆಕೆಂಡ್ ಬಾಲು ಕೂಡ ಅಷ್ಟೇ ಸಿಂಗಲ್ ಬರುತ್ತೆ. ಆ್ಯಂಡ್ ಮೂರನೇ ಬಾಲಲ್ಲಿ ಸೊ ಅಲ್ಲಿ LBW ಆಗ್ತಾರೆ ಸೊ ಧೋನಿ ಅವರು. ಆ್ಯಂಡ್ ಕೊನೆಯ 3 ಬಾಲಲ್ಲಿ ಬೇಕಾಗಿರುವಂಥದ್ದು 13 ರನ್ನು. ಆ್ಯಂಡ್ ನಾಲ್ಕನೇ ಬಾಲು 20ನೇ ಓವರಲ್ಲಿ ಫುಲ್ ಟಾಸು, ನೋ ಬಾಲು, 6. ಇನ್ನು 3 ಬಾಲಲ್ಲಿ ಬೇಕಾಗಿರುವಂಥದ್ದು 7 ರನ್ನು. ಆ್ಯಂಡ್ ಅಗೇನ್ ನೆಕ್ಸ್ಟ್ ಬಾಲಲ್ಲಿ ಬಂದಿರುವಂಥದ್ದು ಅಲ್ಲಿ ಕೇವಲ 1 ರನ್ನು, ಅದು free hit ball. And Shivam Dube ಅವರು 1 ರನ್ ತೊಗೊತಾರೆ. ಆ್ಯಂಡ್ ಐದನೇ ಬಾಲು ಕೂಡ ಅಷ್ಟೇ ಕೇವಲ 1 ರನ್ ತಗೊತಾರೆ. ಆ್ಯಂಡ್ ಲಾಸ್ಟ್ ಬಾಲಲ್ಲಿ ಬೇಕಾಗಿರುವಂಥದ್ದು 4 ರನ್ನು. ಆ್ಯಂಡ್ ಅದನ್ನು ಕೂಡ ಅಷ್ಟೇ ಓನ್ಲಿ ಸಿಂಗಲ್ ರನ್ ಕೊಡುವಂಥದ್ದು ಯಶ್ ದಯಾಳ್ ಅವರು. ಒಂದು ಟೈಮಲ್ಲಿ 30 ರನ್ನ ಕೊಟ್ಟಂತಹ ಬೌಲರು ಇಲ್ಲಿ 15 ರನ್ಗಳನ್ನ ಡಿಫೆಂಡ್ ಮಾಡ್ಕೊತಾರೆ. ಅದು ಯಾವ ರೇಂಜಿಗೆ ಅಂತಂದರೆ ಒಂದು ನೋಬಾಲ್ ಹಾಕಿ ಫ್ರೀ ಹಿಟ್ ತೊಗೊಂಡು ಸೊ ಡಿಫೆಂಡ್ ಮಾಡ್ಕೊತಾರೆ ಅಂತಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ತೀನಿ. ಆ್ಯಂಡ್ ನಿಜವಾಗ್ಲೂ ಗುರು ಸಿಕ್ಕಾಪಟ್ಟೆ ಒಂದು ಟೆನ್ಷನ್ ಇರುವಂಥ ಮ್ಯಾಚು. ಬಟ್ ಅದನ್ನು RCB ಅವರು ಸೊ ತಮ್ಮ ತೆಕ್ಕೆಗೆ ಹಾಕ್ಕೊಂಡಿರುವಂಥದ್ದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಈ ಗೆಲುವಿನೊಂದಿಗೆ ಸೊ RCB almost ಇನ್ನೇನು ಪ್ಲೇ ಆಫ್ಗೆ ಹೋಗಿರುವಂಥದ್ದು ಅಂತಲೇ ಹೇಳ್ಬೋದು. ಬಟ್ ಖಂಡಿತವಾಗಲೂ ಕೆಲವೊಂದು ಅಂದರೆ ತೊಂದರೆಗಳಿದ್ದಾವೆ. ಸೊ ಅದನ್ನು ಮಿಸ್ಟೇಕ್ಸ್ಗಳಿದೆ, ಅದನ್ನು ಸರಿಪಡಿಸ್ಕೊಳ್ಳೇಬೇಕು ಅಂತಲೇ ಹೇಳ್ತೀನಿ. ಇಲ್ಲ ಅಂತಂದರೆ ಖಂಡಿತವಾಗಲೂ ಕಷ್ಟ ಆಗುತ್ತೆ. ಜೋಶ್ ಹೇಜಲ್ವುಡ್ ಸೊ ಪ್ಲೇಯಿಂಗ್ ಎಲ್ಲ ಇರಲೇಬೇಕು. ಆ್ಯಂಡ್ ಭುವನೇಶ್ವರ್ ಕುಮಾರ್ ಬೌಲಿಂಗಲ್ಲಿ ಸ್ವಲ್ಪ ವರ್ಕ್ ಮಾಡಬೇಕು ಅಂತಲೇ ಹೇಳ್ತೀನಿ. ಬಟ್ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಓಕೆ, ಸೊ ನೋಡೋಣ ಏನೇನು ಮಾಡ್ತಾರೆ ಅಂತ. ಬಟ್ ಇವತ್ತು RCB CSK ಅವರ ಗೆದ್ದಿರುವಂಥದ್ದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಮ್ಯಾನ್ ಆಫ್ the match ನನ್ನ ಪ್ರಕಾರ Romario Shepherd. Okay, bye, good night, sweet dreams.